ನನ್ನ ಎಲ್ಲ ಆಧ್ಯಾತ್ಮಿಕ ಸಾಧಕರು ಹಾಗೂ ಸಾಧನಾಕಾಂಕ್ಷಿಗಳಲ್ಲಿ ನಮಸ್ಕಾರ. ಇದುವರೆಗೆ ನಾವು ರೇಕಿ ಬಗ್ಗೆ ಎಷ್ಟೊಂದು ವಿಷಯಗಳನ್ನ ತಿಳ್ಕೊಂಡಿದ್ದೀವಿ. ರೇಕಿ ಹೇಗೆ ಕೆಲಸ ಮಾಡುತ್ತೆ, ರೇಕಿಯನ್ನು ಯಾರು ಕಲಿಬೇಕು, ಯಾರು ಕಲಿಬೇಕಾಗಿಲ್ಲ, ಯಾರಿಗೆ ಕಲಿಯೋದಕ್ಕೆ ಸಾಧ್ಯತೆ ಇಲ್ಲ, ಯಾರು ರೇಕಿಯಂತಹ ಅತೀಂದ್ರಿಯ ವಿದ್ಯೆಗೆ ಬಹಳ ಸೂಕ್ತವಾಗಿ ಹುಟ್ಟಿರ್ತಾರೆ ಅನ್ನುವಂಥ ತುಂಬ ವಿಷಯಗಳನ್ನು ನಾವು ಚರ್ಚೆ ಮಾಡಿದ್ವಿ. ಈ ವಿಡಿಯೋದಲ್ಲಿ ನಾವು ರೇಕಿ ದೀಕ್ಷೆಯ ಮಹತ್ವ ಏನು, ರೇಕಿ ಅಟ್ಯೂನ್ಮೆಂಟ್ ಪಡ್ಕೊಳ್ಳೋದು ಹೇಗೆ, ರೇಕಿ ಗುರುಗಳು ಈ ದೀಕ್ಷೆಯನ್ನು ಹೇಗೆ ನಿರ್ವಹಣೆ ಮಾಡ್ತಾರೆ, ನಾವು ರೇಕಿ ಅಟ್ಯೂನ್ಮೆಂಟ್ಗೆ ಹೇಗೆ ತಯಾರಾಗೋದು, ರೇಕಿಯಲ್ಲಿ ಎಷ್ಟು ಹಂತಗಳಿವೆ, ಅವುಗಳನ್ನು ಕಲಿಯೋದಕ್ಕೆ ನಮಗೆ ಬೇಕಾಗಿರುವಂತಹ ಗುಣಗಳೇನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಎಲ್ಲರಿಗೂ ಗೊತ್ತಿರೋ ಹಾಗೆ ರೇಕಿ ಅನ್ನೋದು ಒಂದು ಸರಳವಾದಂತಹ ಹೀಲಿಂಗ್ ವಿದ್ಯೆ. ರೇಕಿಯನ್ನು ಕಲಿತು ಅದರಲ್ಲಿ ಸಾಧನೆ ಮಾಡೋದರ ಮೂಲಕ ತಮ್ಮ ದೈಹಿಕ, ಮಾನಸಿಕ, ಭಾವನಾತ್ಮಕ, ಸಾಮಾಜಿಕ, ಆರ್ಥಿಕ, ಆಧ್ಯಾತ್ಮಿಕ ಸ್ಥಿತಿಗಳ ಗತಿಗಳನ್ನು ಉತ್ತಮಪಡಿಸ್ಕೋಬೇಕು ಅನ್ನುವಂತಹ ಬಯಕೆ ಕಲಿಯುವ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಈ ವಿದ್ಯೆ ಮೊದಲಿಗೆ ಜಪಾನ್ನ ಶಮನಿಕ್ ಹೀಲರ್, ಬೌದ್ಧ ಧರ್ಮಾನುಯಾಯಿಯಾದಂತಹ ಶ್ರೀ ಡಾಕ್ಟರ್ ಮಿಕಾವೋ ಉಸುಯಿ ಅವರಿಂದ ಸಂಶೋಧನೆಗೊಂಡು ಅವರಿಂದ ಡಾಕ್ಟರ್ ಚುಜಿರೋ ಹಯಾಶಿ ಅವರ ಮೂಲಕ ಶ್ರೀಮತಿ ಹವಾಯೋ ಟಕಾಟಾ ಎನ್ನುವ ಮಹಿಳೆಯ ಮೂಲಕ 1938ರಲ್ಲಿ ಅಮೇರಿಕಕ್ಕೆ ತಲುಪಿ ಅಲ್ಲಿಂದ ಪ್ರಪಂಚದಾದ್ಯಂತ ಹರಡ್ಕೊಳ್ಳುತ್ತೆ. ಶ್ರೀಮತಿ ಹವಾಯೋ ಟಕಾಟಾ ಕಲಿಸಿರುವಂತಹ ಮೊದಲ ಹಂತದ ಅಟ್ಯೂನ್ಮೆಂಟನ್ನು ಈಗ ಮೊದಲನೇ ಪದವಿ ಅಥವಾ ಲೆವೆಲ್ 1 ಅಟ್ಯೂನ್ಮೆಂಟ್ ಅಂತ ನಾವೀಗ ಕರಿತೀವಿ. ರೇಕಿಯಲ್ಲಿ ಮೊದಲನೇ ಪದವಿ, ಎರಡನೆಯ ಪದವಿ ಹಾಗೂ ಮೂರನೇ ಪದವಿ ಎನ್ನುವಂತಹ ಮೂರು ಹಂತಗಳಿವೆ. ಮೂರನೇ ಪದವಿಯನ್ನು ಎರಡು ಭಾಗಗಳನ್ನಾಗಿ ಮಾಡಿ 3A ಮತ್ತು 3B ಅಂತ ವಿಭಾಗ ಮಾಡಲಾಗಿದೆ. ಮೊದಲನೇ ಪದವಿ ಇದು ರೇಕಿ ತರಬೇತಿಯ ಮೊದಲನೇ ಹಂತ. ಇದನ್ನು ಜಪಾನಿ ಭಾಷೆಯಲ್ಲಿ ಶೋಡೆನ್ ಅಂತ ಕರೆಯಲಾಗುತ್ತೆ. ಇಲ್ಲಿ ಸೆಲ್ಫ್ ಹೀಲ್ ಅಂದರೆ ರೇಕಿ ಅಭ್ಯಾಸ ಮಾಡುವಂಥ ವ್ಯಕ್ತಿ ತನ್ನನ್ನು ತಾನು ಗುಣಪಡಿಸೋದಕ್ಕೆ ಹೆಚ್ಚಿನ ಆದ್ಯತೆ ಇರುತ್ತೆ. ಆದ್ದರಿಂದ ಮೊದಲನೇ ಪದವಿ ದೀಕ್ಷೆ ಪಡೆದವರು ತಮ್ಮ ರೇಕಿ ಗುರುಗಳು ತಿಳಿಸಿದ ಹಾಗೆ ತಮ್ಮ ದೇಹದ 24 ಅಥವಾ 26 ಪ್ರದೇಶದ ಮೇಲೆ ತಮ್ಮ ಕೈಗಳನ್ನು ಇಟ್ಕೊಂಡು ತಮ್ಮನ್ನು ತಾವು ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಸಹ ಗುಣಪಡಿಸ್ಕೋಬೇಕಾಗತ್ತೆ. ಈ ಮೊದಲ ಹಂತದ ರೇಖೆಯನ್ನು ಕಲಿಯಲು ಆಸಕ್ತಿ ಹೊಂದಿರುವ, ಈ ಮೂಲಕ ತಮ್ಮನ್ನು ಸಂಪೂರ್ಣವಾಗಿ ಎಲ್ಲ ರಂಗಗಳಲ್ಲಿಯೂ ಗುಣಪಡಿಸ್ಕೊಳ್ಬೇಕನ್ನುವಂತಹ ಆಸಕ್ತಿ ಇರುವ ಯಾರು ಬೇಕಾದರೂ ಸೂಕ್ತ ಗುರುವಿನ ಮಾರ್ಗದರ್ಶನದಲ್ಲಿ ಇದನ್ನು ಕಲಿತು ಅನುಸರಿಸ್ಕೋಬೋದು. ಇದನ್ನು ಕಲಿಯೋದಕ್ಕೆ ಮತ್ತು ದೀಕ್ಷೆ ಪಡೆಯೋದಕ್ಕೆ ಯಾವುದೇ ರೀತಿಯ ಹಿಂದಿನ ಅನುಭವ ಅಥವಾ ತಿಳುವಳಿಕೆ ಅಥವಾ ತರಬೇತಿಯ ಅಗತ್ಯ ಏನೂ ಇರೋದಿಲ್ಲ.
ಮೊದಲನೇ ಹಂತದ ರೇಕಿ ವಿಶ್ವ ಚೈತನ್ಯ ಶಕ್ತಿಯೊಂದಿಗೆ ನಿಮ್ಮ ಆತ್ಮಶಕ್ತಿಯನ್ನು ಬಳಸಿ ನಿಮ್ಮನ್ನು ನೀವು ಗುಣಪಡಿಸ್ಕೊಳ್ಳೋದಕ್ಕೆ ಮತ್ತು ರೇಕಿಯ 5 ತತ್ವಗಳ ಜೊತೆಗೆ ಕೆಲಸ ಮಾಡೋದಕ್ಕೆ ಇದು ನಿಮ್ಮನ್ನು ಪ್ರೇರೇಪಣೆ ಮಾಡುತ್ತೆ. ರೇಕಿ ಒಂದನೇ ಪದವಿಯನ್ನು ಪಡೆಯೋದಕ್ಕೆ ಒಂದು ದಿನದ ಕಾರ್ಯಾಗಾರದಲ್ಲಿ ನೀವು ಭಾಗವಹಿಸಬೇಕಾಗತ್ತೆ. ಒಂದನೇ ಹಂತದ ಬಗ್ಗೆ ನೀವು ತಿಳಿದುಕೊಂಡು ಕಲಿಯೋದಕ್ಕೆ ಕನಿಷ್ಠ 6 ಗಂಟೆಗಳ ಕಾಲನಾದರೂ ಕನಿಷ್ಠ ಬೇಕಾಗತ್ತೆ. ಒಂದನೇ ಹಂತದ ಪದವಿಯ ದೀಕ್ಷೆ ಪಡೆದುಕೊಳ್ಳುವಂತಹ ರೇಕಿ ವಿದ್ಯಾರ್ಥಿ ತಕ್ಷಣವೇ ತನ್ನ ಅಂಗೈಗಳಲ್ಲಿ ಹೆಚ್ಚಾದ ಶಕ್ತಿಯ ಒಂದು ಮಟ್ಟವನ್ನು ಅನುಭವಿಸ್ಬೋದು. ಕೈಯಲ್ಲಿ ಒಂದು ಜುಮುಗುಡುವಿಕೆ, ಮಿರಿಮಿರಿಗುಟ್ಟೋದು ಅಥವಾ ಶಾಖದ ರೂಪದಲ್ಲಿ ಶಕ್ತಿಯ ಸಂಚಾರದ ಅನುಭವಕ್ಕೆ ಬರುತ್ತೆ. ನಂತರದ ದಿನಗಳಲ್ಲಿ ನಿರಂತರ ಅಭ್ಯಾಸದಿಂದ ಅವರಲ್ಲಿ ಒಂದು ರೀತಿಯಂತಹ ಮಾನಸಿಕವಾದಂತಹ ಸ್ಪಷ್ಟತೆ ಉಂಟಾಗುವುದು ಗಮನಕ್ಕೆ ಬರುತ್ತೆ. ತಮ್ಮ ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸ್ಕೊಳ್ಳೋದನ್ನು ಗಮನಿಸಬಹುದು. ಮಲಗಿದ ತಕ್ಷಣ ನಿದ್ರೆಗೆ ಜಾರ್ತಾರೆ, ಮಧ್ಯೆ ಮಧ್ಯೆ ಎಚ್ಚರ ಆಗೋದಿಲ್ಲ ಮತ್ತು ಗಾಢವಾದಂತಹ ನಿದ್ರೆಯನ್ನು ಅನುಭವಿಸ್ತಾರೆ. ದೈಹಿಕವಾಗಿ ಯಾವುದಾದ್ರೂ ನೋವುಗಳಿದ್ದರೆ ನಿಧಾನವಾಗಿ ಕಡಿಮೆ ಆಗುತ್ತಾ ಬರೋದನ್ನು ಗಮನಿಸ್ಬೋದು. ನಿರಂತರ ಅಭ್ಯಾಸದಿಂದ ಮುಖದಲ್ಲಿ ತೇಜಸ್ಸು ಬರುತ್ತೆ, ಮಾನಸಿಕ ನೆಮ್ಮದಿಯ ಭಾವನೆಯನ್ನು ಕಂಡುಕೋಬೋದು. ಜೊತೆ ಜೊತೆಯಲ್ಲಿ ರೇಕಿಯ 5 ತತ್ವಗಳನ್ನು ಪ್ರಾಯೋಗಿಕವಾಗಿ ಅಳವಡಿಸ್ಕೊಳ್ಳೋದನ್ನು ಕೂಡ ಕಲ್ತ್ಕೊಂಡ್ರೆ ತುಂಬ ಅದ್ಭುತವಾದಂತಹ ಪರಿಣಾಮವನ್ನು ಕೂಡ ನೋಡ್ಕೋಬೋದು. ನಿಮ್ಮ ಮೊದಲ ಹಂತದ ರೇಖೆಯ ದೀಕ್ಷೆಯನ್ನು ಪೂರ್ಣಗೊಳಿಸಿದ ನಂತರ ಎರಡನೆಯ ಪದವಿಯನ್ನು ಪಡೆಯೋದಕ್ಕೆ ಮೊದಲು ಕನಿಷ್ಠ 21 ದಿನಗಳಿಂದ 3 ತಿಂಗಳವರೆಗೆ ಸ್ವಯಂ ಅಭ್ಯಾಸದ ಸಾಧನೆಯಲ್ಲಿ ತೊಡಗಿರಬೇಕಾಗತ್ತೆ. ಆಮೇಲೆ ಈ ಹಂತದಲ್ಲಿ ನಿಮಗೆ ನಿಮ್ಮ ದೇಹದಲ್ಲಿರುವಂತಹ ಎಲ್ಲ ಚಕ್ರಗಳು ಸಮತೋಲನ ಆಗೋದ್ರಿಂದ ಎರಡನೇ ಹಂತದಲ್ಲಿ ಮೊದಲನೇ ಹಂತಕ್ಕಿಂತ ಹೆಚ್ಚು ಪ್ರಭಾವಶಾಲಿಯಾದಂತಹ ಶಕ್ತಿಯ ಸಂಚಾರ ಆಗೋದ್ರಿಂದ ಸರಿಯಾದ ರೀತಿಯಲ್ಲಿ ಈ ಶಕ್ತಿ ಹರಿಯೋದಕ್ಕೆ ಈ ಕ್ರಮ ಬಹಳ ಮುಖ್ಯ. ಎರಡನೇ ಪದವಿಯನ್ನು ಏನು ತಗೊಳ್ತಾರೆ, ಇದನ್ನು ಎರಡನೇ ಪದವಿಯನ್ನು ಓಕುಡೆನ್ ಅಂತ ಕೂಡ ಕರೀತಾರೆ ಜಾಪನೀಸ್ ಭಾಷೆಯಲ್ಲಿ. ರೇಖೆಯಲ್ಲಿ ಎರಡನೇ ಪದವಿ ಬಹಳ ಪ್ರಮುಖವಾದಂತಹ ಹಂತ ಆಗಿದೆ. ಯಾರಾದರೂ ರೇಖೆಯ ಸಮಗ್ರ ಉಪಯೋಗನ ತಗೋಬೇಕು ಅನ್ನುವಂಥ ಉದ್ದೇಶ ಇದ್ದರೆ ಅವರು ಎರಡನೇ ಪದವಿಯನ್ನು ತಗೊಳ್ಳೇಬೇಕಾಗತ್ತೆ. ಎರಡನೇ ಪದವಿಯು ಹೀಲರ್ ಮಟ್ಟದ ಪದವಿಯಾಗಿರುತ್ತೆ. ಇಲ್ಲಿ ನೀವು ನಿಮ್ಮನ್ನು ಗುಣಪಡಿಸ್ಕೊಳ್ಳೋದ್ರ ಜೊತೆಗೆ ಬೇರೆಯವ್ರನ್ನ ಕೂಡ ಗುಣಪಡಿಸ್ಬೋದು. ವಿಶೇಷ ಅಂದರೆ ನಿಮ್ಮ ಹತ್ತಿರದವ್ರನ್ನ ಗುಣಪಡಿಸುವಂತಹ ದೈಹಿಕವಾಗಿ ನಿಮ್ಮಿಂದ ಎಷ್ಟೋ ದೂರವಿರುವಂಥವ್ರನ್ನು ಸಹ ಗುಣಪಡಿಸ್ಬೋದು. ಈ ಪದವಿಯಲ್ಲಿ ನೀವು ಅತಿ ಮುಖ್ಯವಾದ, ಪವಿತ್ರವಾದ ಹಾಗೂ ರಹಸ್ಯವಾದಂಥ 3 ಚಿಹ್ನೆಗಳನ್ನು ಪಡ್ಕೊಳ್ತೀರಿ. ಈ ಚಿಹ್ನೆಗಳನ್ನು ಬಳಸೋದ್ರಿಂದ ನಿಮ್ಮಲ್ಲಿ ಹರಿಯುವ ರೇಖೆಯ ಶಕ್ತಿ 4 ಪಟ್ಟು ಹೆಚ್ಚಾಗುತ್ತೆ. ಮೊದಲನೇ ಚಿಹ್ನೆನ ಉಪಯೋಗಿಸ್ಕೊಂಡು ಶಕ್ತಿಯನ್ನು ಹೆಚ್ಚು ಮಾಡ್ಬೋದು, ಶಕ್ತಿಯನ್ನು ಹರಿಸ್ಬೋದು. ಎರಡನೇ ಚಿಹ್ನೆಯನ್ನು ಬಳಸ್ಕೊಂಡು ಭಾವನಾತ್ಮಕ ಹಾಗೂ ಮಾನಸಿಕವಾಗಿ ಮಾನಸಿಕವಾದಂತಹ ವಿಷಯಗಳನ್ನ ಗುಣಪಡಿಸ್ಬೋದು ಮತ್ತು ನಮ್ಮ ಏಂಜಲ್ ಜೊತೆಗೆ ಸಂಪರ್ಕವನ್ನು ಸಾಧಿಸ್ಬೋದು. ಮೂರನೇ ಚಿಹ್ನೆಯನ್ನು ಉಪಯೋಗಿಸಿಕೊಂಡು ಕಾಲಾತೀತವಾದಂತಹ ಹಾಗೂ ಪ್ರದೇಶಾತೀತವಾದಂತಹ ಚಿಕಿತ್ಸೆಯನ್ನು ಮಾಡ್ಬೋದು. ಅದಕ್ಕೆ ದೂರ ಚಿಕಿತ್ಸೆ ಅಂತ ಹೇಳ್ತಾರೆ. ಎರಡನೇ ಪದವಿಯಲ್ಲಿ ನೀವು ರೇಖಿಯ ನಿಜವಾದ ತಿರುಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀರಿ ಹಾಗೂ ರೇಖಿಯ ಆಧ್ಯಾತ್ಮಿಕ ಅಂಶಗಳನ್ನು ಕಲಿಯೋದಕ್ಕೆ ನೀವು ತಯಾರಾಗ್ತೀರಿ. ಎರಡನೇ ಹಂತದ ಅಟ್ಯೂನ್ಮೆಂಟ್ ಅಂದರೆ ಎರಡನೇ ಪದವಿ ಏನಿದೆ ಅದು ನಿಮ್ಮ ಹೃದಯ ಚಕ್ರವನ್ನು ಅಂದರೆ ಅನಾಹತ ಚಕ್ರವನ್ನು ಓಪನ್ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇದು ಮೇಲಿನ ಮೂರು ಆಧ್ಯಾತ್ಮಿಕ ಮತ್ತು ಕೆಳಗಿನ ಮೂರು ಭೌತಿಕ ಚಕ್ರಗಳಿಗೆ ಸಂಪರ್ಕದ ಸೇತುವೆ ರೀತಿ ಕೆಲಸ ಮಾಡುತ್ತೆ. ನಿಮ್ಮನ್ನು ನೀವು ಸ್ವಯಂ ಗುಣಪಡಿಸ್ಕೊಳ್ಳೋದಕ್ಕೆ ಮತ್ತು ಇತರರನ್ನು ಗುಣಪಡಿಸ್ಕೊಳ್ಳೋದಕ್ಕೆ ರೇಖಿ ಶಕ್ತಿಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಹರಿಸೋದಕ್ಕೆ ಇದು ನಿಮಗೆ ಸಹಾಯ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದಕ್ಕೆ, ನಿಮ್ಮ ಜೀವನದ ಗುಣಮಟ್ಟವನ್ನು ಸುಧಾರಿಸ್ಕೊಳ್ಳೋದಕ್ಕೆ, ನೀವು ಅಂದುಕೊಂಡದ್ದನ್ನು ಇದೇ ಜನ್ಮದಲ್ಲಿ ಪಡ್ಕೊಳ್ಳೋದಕ್ಕೆ, ನಿಮ್ಮ ಗುರಿಯನ್ನು ಮುಟ್ಟೋದಕ್ಕೆ, ನಿಮ್ಮನ್ನು ಎಲ್ಲ ಕ್ಷೇತ್ರದಲ್ಲಿ ಗುಣಪಡಿಸ್ಕೊಂಡು ನಿಮ್ಮ ಮನೆಯವರು, ಮಕ್ಕಳು ಮತ್ತು ಇತರರನ್ನ, ಬೇರೆಯವ್ರನ್ನ ಕೂಡ ಗುಣಪಡಿಸೋದಕ್ಕೆ, ನಿಮ್ಮನ್ನು, ನಿಮ್ಮ ವಸ್ತುಗಳನ್ನು, ನಿಮ್ಮ ಮನೆಯನ್ನು, ನಿಮ್ಮ ಸಂಪತ್ತನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಆಧ್ಯಾತ್ಮಿಕತೆಯತ್ತ ಮೇಲಕ್ಕೆ ಹೋಗೋದಕ್ಕೆ ನಿಮಗೆ ಎರಡನೇ ಪದವಿ ತಗೊಳ್ಳೋದು ಬಹಳ ಮುಖ್ಯ. ಮತ್ತು ಎರಡನೇ ಪದವಿ ಪಡ್ಕೊಂಡಿದ್ದರೆ ಬೇಕಷ್ಟಾಗೋಯ್ತು. ನಿಮ್ಮ ಎಲ್ಲ ಸಮಸ್ಯೆಗಳು ರೇಖಿಯಿಂದ ತೀರಿದ ಮೇಲೆ ಇದನ್ನು ಬೇರೆಯವರಿಗೆ ಕಲಿಸ್ತೀನಿ ನಾನು ಅನ್ನುವಂತಹ ಆಸಕ್ತಿ ಇರೋರು ಮಾತ್ರ ಮೂರನೇ ಹಂತದ ರೇಖಿಯ ಪದವಿಗೆ ಹೋಗೋದು ಒಳ್ಳೆಯದು. ಎರಡನೇ ಪದವಿ ಪಡೆದು 21 ದಿನದ ಅಭ್ಯಾಸ ಮಾಡಿದ್ದೇನೆ ಅಂತನೋ, ಅಥವಾ ಯಾರೋ ಕಡಿಮೆ ದುಡ್ಡಿಗೆ ಕಲಿಸ್ತಿದ್ದಾರಂತನೋ, ಅಥವಾ ಎರಡನೇ ಡಿಗ್ರಿ ಅಷ್ಟು ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತಿಲ್ಲ, ತುಂಬ ಆರೋಗ್ಯದ ಸಮಸ್ಯೆ ಇದೆ, ಹಣದ ಸಮಸ್ಯೆ ಇದೆ, ಜೀವನದಲ್ಲಿ ಒಂಥರ ಜಿಗುಪ್ಸೆ ಬಂದಿದೆ, ಆದ್ದರಿಂದ ಮೂರನೇ ಡಿಗ್ರಿ ಇದಕ್ಕಿಂತ ಹೆಚ್ಚು ಶಕ್ತಿಶಾಲಿ ಅಂತ ಹೇಳ್ತಾರೆ, ಅದನ್ನು ತಗೊಂಡು ನಾನು ನನ್ನ ಸಮಸ್ಯೆನ ಪರಿಹರಿಸ್ಕೊಳ್ತೀನಿ ಅನ್ನುವಂಥ ಏನಾದರೂ ಅಭಿಲಾಷೆ ನಿಮಗಿದ್ರೆ, ಅಂಥ ಒಂದು ಆಸೆಯಿಂದ ನೀವು ಮೂರನೇ ಡಿಗ್ರಿನ ಕಲಿಯುವಂಥ ಆಸೆ ಇದ್ದರೆ ಅದನ್ನು ದಯವಿಟ್ಟು ಬಿಟ್ಬಿಡಿ. ಮೂರನೇ ಪದವಿಗೆ ಹೋಗುವ ಮೊದಲು ಎರಡನೇ ಹಂತದಲ್ಲಿ ನಿಮ್ಮ ಬಹುತೇಕ ಸಮಸ್ಯೆಗಳನ್ನ ಗುರುಗಳ ಮಾರ್ಗದರ್ಶನದಲ್ಲಿ ನೀವು ಪರಿಹಾರ ಮಾಡಿಕೊಂಡಿರಬೇಕು. ನಂತರ ಮಾತ್ರ ಮೂರನೇ ಡಿಗ್ರಿ ಬಗ್ಗೆ ಯೋಚನೆ ಮಾಡಿ. ಇಲ್ಲವಾದರೆ ಸುಮ್ಮನೆ ನಾನು ಕಲ್ತಿದ್ದೀನಿ ಅಂತ ಹೇಳ್ಕೊಬೋದು ಹೊರತು ನಿಮಗೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗೋದಿಲ್ಲ. ರೇಖಿಯ ಮೂರನೆಯ ಪದವಿಯನ್ನು ಶಿನ್ಫಿಡೆನ್ ಅಂತ ಕರೀತಾರೆ ಜಾಪನೀಸ್ ಭಾಷೆಯಲ್ಲಿ. ರೇಖಿ ಅಟ್ಯೂನ್ಮೆಂಟನ್ನು ಶಿಕ್ಷಕರ ಹಂತ ಅಂತ ಕೂಡ ಕರೀತಾರೆ. ಯಾರಿಗೆ ರೇಖಿಯ ಮೂರನೇ ಹಂತವನ್ನು ಕಲಿಬೇಕನ್ನಂಗಿದ್ರೆ ಅವರು ರೇಖಿಯ ಮೊದಲನೇ ಪದವಿ ಹಾಗೂ ಎರಡನೇ ಪದವಿಯನ್ನು ಪಡೆದು ಸಾಕಷ್ಟು ಕಾಲ ಅಭ್ಯಾಸವನ್ನು ಮಾಡಿಕೊಂಡು ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿದ್ದು ಅದನ್ನು ಇತರರಿಗೆ ಬೋಧಿಸುವಂತಹ ಆಸಕ್ತಿಯನ್ನು ಹೊಂದಿರಬೇಕು.
ರೇಕಿ ಶಿಕ್ಷಕರಾಗುವುದು ಒಂದು ದೀರ್ಘ ಪ್ರಯಾಣವಾದದ್ರಿಂದ ಮತ್ತು ಇದು ಹೆಚ್ಚು ಹಣ, ಸಮಯ ಮತ್ತು ಡೆಡಿಕೇಶನನ್ನು ನಿರೀಕ್ಷೆ ಮಾಡುವಂಥ ಹಂತ. ಆದ್ದರಿಂದ ಇದರಲ್ಲಿ 3A ಮತ್ತು 3B ಎಂಬ ಎರಡು ವಿಭಾಗಗಳನ್ನು ಮಾಡಲಾಗಿದೆ. ಸಿದ್ಧ ಇರುವವರು ಇವೆರಡನ್ನ ಒಟ್ಟಿಗೆ ಕೂಡ ಪಡ್ಕೋಬೋದು ಅಥವಾ ಬೇರೆ ಬೇರೆಯಾಗಿ ಕೆಲವು ಕಾಲದ ಗ್ಯಾಪ್ ನಂತರ ಕೂಡ ಇದನ್ನು ಪಡ್ಕೋಬಹುದು. 3Aನಲ್ಲಿ ನೀವು ಮಾಸ್ಟರ್ ಚಿಹ್ನೆಯನ್ನು ಪಡ್ಕೊಳ್ತೀರಿ. ಇದು ಅತ್ಯಂತ ಹೆಚ್ಚು ಶಕ್ತಿಶಾಲಿಯಾಗಿದ್ದು ಇದನ್ನು ಬಳಸೋದ್ರಿಂದ ಅತಿ ಹೆಚ್ಚಿನ ಶಕ್ತಿಯನ್ನು ರೇಖೆಯಿಂದ ಹರಿಸ್ಬೋದು. ಜೊತೆಗೆ ಕ್ರಿಸ್ಟಲ್ಗಳ ಬಗ್ಗೆ ಸಹ ಸ್ವಲ್ಪ ಮಟ್ಟಿಗಿನ ಜ್ಞಾನವನ್ನು ಕೂಡ ಪಡ್ಕೋಬೇಕಾಗತ್ತೆ. ರೇಖೆಯ ಬೇರೆ ಬೇರೆ ತಂತ್ರಗಳನ್ನು ಕಲ್ತ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. 3A ಪದವಿ ಪಡೆದವರು ಬೇರೆಯವರಿಗೆ ದೀಕ್ಷೆಯನ್ನು ಕೊಡೋದಕ್ಕೆ ಆಗೋದಿಲ್ಲ. ಆದರೆ ರೇಖಿ ತರಗತಿಗಳನ್ನು ಆಯೋಜನೆ ಮಾಡೋದು ಮತ್ತು ಗುರುಗಳ ಜೊತೆಗೆ ಇದ್ದು ತರಗತಿ ಬಗ್ಗೆ, ರೇಖೆಯ ಬಗ್ಗೆ ಹೆಚ್ಚಿನ ಅನ್ವೇಷಣೆಯನ್ನು ಮಾಡುವ ಕೆಲಸನ ಮಾಡಬೇಕಾಗತ್ತೆ. ನಂತರ 3B ಅನ್ನುವಂತಹ ಪದವಿಯನ್ನು ತಗೊಂಡು ಇದು ಮಾಸ್ಟರ್ ಟೀಚರ್ ಹಂತ. ರೇಕಿ ಮಾಸ್ಟರ್ ಆಗಲು ನೀವು 1, 2 ಮತ್ತು 3 ಹಂತಗಳನ್ನು ಸಂಪೂರ್ಣವಾಗಿ ಮುಗಿಸಿರ್ಬೇಕಾಗತ್ತೆ. ಈ ಹಂತದಲ್ಲಿ ನೀವು ರೇಖಿಯ ಆಧ್ಯಾತ್ಮಿಕ ಅಂಶಗಳ ಬಗ್ಗೆ ಹೆಚ್ಚು ಆಳವಾಗಿ ಕಲಿತೀರಿ ಮತ್ತು ಪವಿತ್ರ ರೇಖಿ ಚಿಹ್ನೆಗಳನ್ನು ಹೇಗೆ ಬಳಸೋದು ಅನ್ನೋದ್ರ ಬಗ್ಗೆ ಹೆಚ್ಚಿನ ವಿಚಾರಗಳು ಸಿಗುತ್ತೆ. Reiki Master ಪದವಿಯಲ್ಲಿ ರೇಖಿದ್ ಅಲ್ಲದೆ ಇರುವಂತಹ ಆದರೆ ಅತ್ಯಂತ ಉಪಯುಕ್ತವಾದಂತಹ ಚಿಹ್ನೆಗಳನ್ನು ನಿಮಗೆ ವಿಶೇಷವಾಗಿ ಕೊಡ್ತಾರೆ. ಇದನ್ನು ಬಳಸ್ಕೊಂಡು ನೀವು ನಿಮ್ಮ ವಿದ್ಯಾರ್ಥಿಗಳಿಗೆ ರೇಖಿ ದೀಕ್ಷೆಯನ್ನು ನೀಡ್ಬೋದು. ಹಾಗೆ ಕ್ರಿಸ್ಟಲ್ಗಳು ರೇಖಿಗೆ ನೇರವಾಗಿ ಸಂಬಂಧ ಇಲ್ಲದೇ ಇದ್ದರೂ ಸಹ Reiki Master ಕ್ರಿಸ್ಟಲ್ಗಳ ಬಗ್ಗೆ ತಿಳ್ಕೊಳ್ಳೋದು ಕೂಡ ಅನಿವಾರ್ಯ ಆಗಿರೋದ್ರಿಂದ ಅದ್ರ ಬಗ್ಗೆನೂ ಕೂಡ ನಿಮಗೆ ಸಾಕಷ್ಟು ತಿಳುವಳಿಕೆ ಸಿಗುತ್ತೆ. ರೇಖಿ ದೀಕ್ಷೆಯನ್ನು ನಾವು ಹೇಗೆ ಪಡ್ಕೊಳ್ಳೋದು ಅಂತ ನಾವು ಯೋಚನೆ ಮಾಡಿದ್ರೆ, ರೇಖಿ ದೀಕ್ಷೆ ಪಡ್ಕೊಳ್ಳೋದಕ್ಕೆ ಒಬ್ಬ ಆಸಕ್ತ ವ್ಯಕ್ತಿ ಮೊದಲನೇದಾಗಿ ಒಬ್ಬ ಸೂಕ್ತ ರೇಖಿ ಮಾಸ್ಟರ್ನ ಹುಡ್ಕೋಬೇಕು. ಉಸೂಯಿ ರೇಖಿ ವ್ಯವಸ್ಥೆಯಲ್ಲಿ ಉತ್ತಮ ಹಾಗೂ ಸರಿಯಾದ ಶಿಕ್ಷಕರನ್ನ ಹುಡುಕೊಳ್ಳೋದು ಅತ್ಯಂತ ಮುಖ್ಯ ಆಗಿದೆ. ರೇಖಿ ಮಾಸ್ಟರ್ಗೆ ಒಂದು ಪರಂಪರೆ ಅಂತ ಇರುತ್ತೆ. ಆತ ಆ ಪರಂಪರೆಗೆ ಅನುಗುಣವಾಗಿ ನಡೆದುಕೊಳ್ಳುವಂತಹ ಗುರುವಾಗಿರಬೇಕು. ರೇಖಿಯ ವಿಷಯದಲ್ಲಿ ಮಾತ್ರ ಅಲ್ಲ, ನಿಮ್ಮ ಯಾವುದೇ ರೀತಿಯ ಪ್ರಶ್ನೆಗೆ ಗುರುವು ಸಮರ್ಥವಾಗಿ ತನ್ನ ಅನುಭವದ ಆಧಾರದ ಮೇಲೆ ಉತ್ತರ ಕೊಡೋ ಥರ ಇರಬೇಕು. ತನ್ನ ಜೀವನದಲ್ಲಿ ರೇಖಿಯ ತತ್ವಗಳನ್ನು ಅನುಸರಿಸುವವನಾಗಿರಬೇಕು. ಅಂತಹ ಗುರು ನಿಮಗೆ ಸಿಕ್ಕರೆ ಅವ್ರನ್ನ ನೀವು ಬಿಡೋಕ್ಕೆ ಹೋಗಬೇಡಿ, ಅವರ ಹತ್ರ ನೀವು ದೀಕ್ಷೆ ತಗೊಳ್ಳಿ. Reiki Master ಟೀಚರ್ ಆಗಬೇಕಂದ್ರೆ ಎಲ್ಲ 3 ಹಂತದ ಪದವಿಯನ್ನು ಈಗಾಗಲೇ ಹೇಳಿದಾಗೆ ಪಡೆದಿರಬೇಕು ಮತ್ತು ರೇಖಿ ತತ್ವದ ಅನುಸಾರ ನಿಮ್ಮ ಜೀವನವನ್ನು ನಡೆಸೋದಕ್ಕೆ ಕಮಿಟ್ ಆಗಿರಬೇಕಾಗತ್ತೆ. ಬೇರೆಯವನ್ನ ಗುಣಪಡಿಸೋದ್ರ ಜೊತೆಗೆ ಪ್ರತಿನಿತ್ಯ ತನ್ನನ್ನು ತಾನು ಗುಣಪಡಿಸ್ಕೊಳ್ಳುತ್ತಿರುವಂಥ, ಅಂದರೆ Self Healing ಮಾಡ್ಕೊಳ್ತಾ ಇರಬೇಕು. ಇದ್ರ ಜೊತೆಗೆ ರೇಕಿ ಶಿಕ್ಷಕರಾಗಬೇಕು ಅನ್ನೋರಿಗೆ ಮತ್ತು ರೇಕಿ ಶಿಕ್ಷಕರು ಈಗಾಗಲೇ ಆಗಿರೋರಿಗೆ, ರೇಕಿ ಮಾಸ್ಟರ್ಗೆ ಈ ಗುಣಗಳು ಇರಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಅವರಿಗೆ ಬೇರೆಯವ್ರ ಬಗ್ಗೆ ತುಂಬ ಸಹಾನುಭೂತಿ ಇರಬೇಕಾಗತ್ತೆ. ಇತರರ ಬಗ್ಗೆ ಸಹಾನುಭೂತಿಯನ್ನು ಹೊಂದಿರಬೇಕು. ಹಾಗೆಯೇ ಬೇರೆಯವ್ರ ಬಗ್ಗೆ ಕಾಳಜಿಯ ವರ್ತನೆಯನ್ನು ತೋರಿಸುವಂಥರಾಗಿರಬೇಕು. ಬೇರೆ ಬೇರೆ ಹಂತದ ಬೇರೆ ಬೇರೆ ತಿಳುವಳಿಕೆ ಜನರೊಂದಿಗೆ ಹೊಂದಿಕೊಂಡು ಹೋಗುವಂಥರಾಗಿರಬೇಕು. ತನ್ನ ಮನಸ್ಸಲ್ಲಿ ಇರುವಂತಹ ವಿಚಾರಗಳನ್ನು ತನ್ನ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ಹೇಳುವಂತಹ ಒಳ್ಳೆ ಸಂವಾದದ ಕೌಶಲ್ಯವನ್ನು ಹೊಂದಿರಬೇಕು. ರೇಕಿಯ ತತ್ವಗಳು ಮತ್ತು ರೇಕಿ ಫಿಲಾಸಫಿಯನ್ನು ವಿವರಿಸುವಂತಹ ಜ್ಞಾನ ಮತ್ತು ಕೌಶಲ್ಯವನ್ನು ಹೊಂದಿರಬೇಕು. ವಿದ್ಯಾರ್ಥಿಗಳಿಗೆ ರೇಕಿಯನ್ನು ಅಟ್ಯೂನ್ಮೆಂಟ್ ಮಾಡುವಂತಹ ಕೌಶಲ್ಯವನ್ನು ಕೂಡ ಕಲ್ತ್ಕೊಂಡಿರಬೇಕು. ರೇಕಿಯ ಇತಿಹಾಸ ಮತ್ತು ಮೂಲ ಜ್ಞಾನದ ಬಗ್ಗೆ ಜ್ಞಾನವುಳ್ಳವರಾಗಿದ್ದು ಅದನ್ನು ಸರಿಯಾದ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡುವಂಥರಾಗಿರಬೇಕು. Reiki Master ಆಗೋದು ಅತ್ಯಂತ ಸುಲಭದ ಪ್ರಕ್ರಿಯೆ ಖಂಡಿತ ಅಲ್ಲ. ಮೊದಲನೇದಾಗಿ ಅರ್ಹ ಗುರುವಿನಿಂದ ಸರಿಯಾದ ರೀತಿಯಲ್ಲಿ ತರಬೇತಿಯನ್ನು ಪಡ್ಕೊಂಡಿರಬೇಕು. ಇದು ಗಡಿಬಿಡಿಯಿಂದ ಆಗುವಂತಹ ಕೆಲಸ ಅಲ್ಲ. ತಾಳ್ಮೆ, ನಿತ್ಯ ಸಾಧನೆ, ಸಂಶೋಧನೆ, ಆಧ್ಯಾತ್ಮಿಕತೆ ಇರುವವರು ಮಾತ್ರ ರೇಕಿ ಗುರುಗಳಾಗ್ಬೋದು. ಕೇವಲ ಪದವಿ ಪ್ರಮಾಣ ಪತ್ರಗಳನ್ನ ಇಟ್ಕೊಂಡು ಯಾರೂ ಗುರುಗಳಾಗೋದಕ್ಕೆ ಸಾಧ್ಯತೆ ಇಲ್ಲ. ಮಾಸ್ಟರ್ ಡಿಗ್ರಿ ಪಡೆದ ಎಲ್ಲರೂ ಉತ್ತಮವಾದಂತಹ ಗುರುಗಳಾಗ್ತಾರೆ ಅನ್ನೋದಕ್ಕೆ ಯಾವ ಗ್ಯಾರಂಟಿನೂ ಇಲ್ಲ. ಪರಿಣಾಮಕಾರಿ ಶಿಕ್ಷಕರಾಗಲು ಮೊದಲು ರೇಖಿಯ ಹಲವಾರು ವಿಷಯಗಳನ್ನು ಕಲಿಬೇಕು ಮತ್ತು ಅನುಭವವನ್ನು ಪಡ್ಕೊಳ್ಳೋದಕ್ಕೆ ತಾವು ತೊಡಗಬೇಕಾಗತ್ತೆ. ಜೊತೆಗೆ ಸರಿಯಾದ ತರಬೇತಿ, ಒಂದು ಸಮರ್ಪಣೆ, ಶ್ರದ್ಧೆಯ ಪಾತ್ರ ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ರೇಖಿಯ 5 ತತ್ವಗಳು ಸಾರ್ವತ್ರಿಕ ಸತ್ಯಗಳಾಗಿದೆ. ಅವುಗಳು ಕೇವಲ Reiki Master ಮಾತ್ರ ಅಲ್ಲ, ರೇಖಿಯ ಪ್ರಯೋಜನವನ್ನು ಪಡ್ಕೊಳ್ಳೋಬೇಕು ಅಂತ ಅಂದ್ಕೊಂಡಿರುವಂತಹ ಪ್ರತಿಯೊಬ್ಬರು ಹಾಗೂ ರೇಖಿ ಅಭ್ಯಾಸ ಮಾಡ್ತಾ ಇರುವವರು ಈ ಒಂದು 5 ತತ್ವಗಳನ್ನು ಅವರ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕು. ಒಮ್ಮೆ ನೀವು ರೇಖಿ ಗುರುಗಳನ್ನು ಹುಡ್ಕೊಂಡ್ರೆ ವೈಯಕ್ತಿಕ ಮಟ್ಟದಲ್ಲಿ ಅವ್ರ ಜೊತೆಗೆ ನೀವು ಸಂಪರ್ಕವನ್ನು ಸಾಧಿಸೋದು ಬಹಳ ಮುಖ್ಯ. ಅಂದರೆ ಎಲ್ಲೋ ಹೋದ್ವಿ, ರೇಖಿ ದೀಕ್ಷೆ ಕೊಟ್ಟರು, ತೊಗೊಂಡು ಬಂದ್ವಿ ಅನ್ನುವಂಥ ವ್ಯವಸ್ಥೆನ ಮಾಡ್ಕೋಬೇಡಿ. ಅಂಗಡಿಗೆ ಹೋಗಿ 1 kg ಸಕ್ಕರೆ ತೊಗೊಂಡು ದುಡ್ಡು ಕೊಟ್ಟು ಬಂದ್ವಿ ಅನ್ನೋ ರೀತಿಯಲ್ಲಿ ರೇಖಿ ದೀಕ್ಷೆನ ತಗೋಬೇಡಿ. ರೇಖಿ ಗುರುಗಳ ಜೊತೆಗೆ ವೈಯಕ್ತಿಕವಾಗಿ ಸಂಪರ್ಕನ ಇಟ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಅವ್ರಿಗೆ ಗೊತ್ತಿದ್ದರೆ ನಿಮಗೆ ವೈಯಕ್ತಿಕವಾದಂತಹ ಮಾರ್ಗದರ್ಶನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ನಿಮ್ಮ ಗುರುಗಳಿಗೆ. ನಂತರ Reiki Master ನಡೆಸುವಂತಹ ಕಾರ್ಯಾಗಾರದಲ್ಲಿ ಭಾಗವಹಿಸಬೇಕು. ಅಥವಾ ಇತ್ತೀಚಿನ ಕಾಲದಲ್ಲಿ ಅನೇಕರು ಆನ್ಲೈನಲ್ಲಿ ಕೂಡ ಅಟ್ಯೂನ್ಮೆಂಟು ಕೊಡ್ತಿದ್ದಾರೆ. ಒಟ್ಟಲ್ಲಿ ನೀವು ದೀಕ್ಷೆನ ತಗೊಳ್ಳೋದು ತುಂಬ ಇಂಪಾರ್ಟೆಂಟು. ಈ ದೀಕ್ಷೆಗೆ ತಗೊಳ್ಳೋದಕ್ಕೆ ಕೆಲವರಿಗೆ ಒಂದಿಷ್ಟು ಗೊಂದಲಗಳಿದ್ದಾವೆ. ಏನಿದೆ ಅಂದರೆ, ರೇಖಿ ತರಗತಿಗೆ ಬರುವಾಗ ಏನಾದ್ರು ತೊಗೊಂಬರ್ಬೇಕಾ ಅಥವಾ ಏನಾದರೂ ಪೂರ್ವ ಸಿದ್ಧತೆನ ಮಾಡ್ಕೋಬೇಕಾ ಅನ್ನುವಂತಹ ಅನುಮಾನ ಇದ್ದೇ ಇರುತ್ತೆ. ಬಹುಶಃ ನಿಮಗೂ ಆ ಥರ ಒಂದು ಅನುಮಾನ ಇರ್ಬೋದು.
ರೇಕಿ ದೀಕ್ಷೆ ಅನ್ನೋದು ಒಂದು ಆಧ್ಯಾತ್ಮಿಕವಾದಂತಹ ಪ್ರಕ್ರಿಯೆ ಇದು. ಇಲ್ಲಿ ರೇಕಿ ಗುರುಗಳು ನಿಮ್ಮ ಚಕ್ರಗಳನ್ನು ಹೊಂದಾಣಿಕೆ ಮಾಡಿ ನಿಮ್ಮ ಎಲ್ಲ ಚಕ್ರಗಳ ಮೂಲಕ ಶಕ್ತಿ ಸರಾಗವಾಗಿ ಹರಿಯೋ ರೀತಿ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ಅಂದರೆ ರೇಕಿ ಕಲಿಬೇಕು ಅಂದ್ಕೊಂಡಿರುವಂತಹ ವ್ಯಕ್ತಿ ತನ್ನ ಮನಸ್ಸು ಹಾಗೂ ದೇಹವನ್ನು ಶುದ್ಧವಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಆದ್ದರಿಂದ ಒಂದನೇದಾಗಿ ನಿಮ್ಮ ಮನಸ್ಸನ್ನು ಓಪನ್ ಆಗಿ ಇಟ್ಕೊಳ್ಳಿ, ಮುಕ್ತವಾಗಿ ಇಟ್ಕೋಬೇಕು. ಅನಾವಶ್ಯಕವಾದಂತಹ ಗೊಂದಲ, ಅನುಮಾನ, ಅಪನಂಬಿಕೆ ಅಥವಾ ಅತಿಯಾದ ನಿರೀಕ್ಷೆಗಳನ್ನು ಇಟ್ಕೊಳ್ಳದೆ ಇರೋದು ತುಂಬ ಒಳ್ಳೆಯದು. ರೇಕಿ ದೀಕ್ಷೆ ತೆಗೆದುಕೊಳ್ಳುವಂತಹ ನಿರ್ಧಾರ ಮಾಡಿದ ನಂತರ ದಿನಗಳಲ್ಲಿ ನಿಮಗೆ ಗೊತ್ತಿರುವಂತಹ ಧ್ಯಾನವನ್ನು ಅಭ್ಯಾಸ ಮಾಡೋದು ಒಳ್ಳೆಯದು. ಯಾವ್ದಾದ್ರು ಧ್ಯಾನ ಗೊತ್ತಿದ್ದರೆ ನೀವು ದಿನನಿತ್ಯ ಧ್ಯಾನ ಮಾಡ್ತಾಯಿರಿ, ಅದು ತುಂಬ ಒಳ್ಳೆಯಂಥ ರಿಸಲ್ಟನ್ನು ನಿಮಗೆ ಕೊಡುತ್ತೆ. ರೇಕಿ ದೀಕ್ಷೆಯ ಮೊದಲಿನ 2 ಅಥವಾ 3 ದಿನಗಳ ಕಾಲ ಮಾಂಸಾಹಾರಿಗಳಾಗಿದ್ದರೆ ಮಾಂಸ, ಮೀನು ಈ ರೀತಿಯಾದಂತಹ ಅಥವಾ ಅತಿ ಮಸಾಲೆಯುಕ್ತ ಆಹಾರಗಳನ್ನು ತಿನ್ನದೇ ಇರೋದು ತುಂಬ ಒಳ್ಳೆಯದು. ದೀಕ್ಷೆಯ ಮೊದಲ ದಿನ ಅಂತೂ ಆಲ್ಕೋಹಾಲ್, ಡ್ರಗ್ಸ್ ಮೊದಲಾದಂತಹ ನಶೆ ಬರುವಂತಹ ಪದಾರ್ಥಗಳನ್ನು ಸೇವಿಸಿರಬಾರ್ದು. ಅತಿಯಾದ ಕಾಫಿ, ಟೀಯನ್ನು ಸೇವನೆ ಮಾಡಿರಬಾರ್ದು. ಬೇಕರಿ ಆಹಾರಗಳು, ಒಂದು ಆರ್ಟಿಫಿಷಿಯಲ್ ಸ್ವೀಟ್ಗಳು, ಸಿಹಿನ ಯೂಸ್ ಮಾಡಿ ಮಾಡಿರುವಂತಹ ಆಹಾರಗಳನ್ನು ತಿನ್ನದೇ ಇದ್ದರೆ ಒಳ್ಳೆಯದು. ಸಾಕಷ್ಟು ತಾಜಾ ಹಣ್ಣುಗಳನ್ನು ಮತ್ತು ತರಕಾರಿಗಳನ್ನ ತಿನ್ನೋದು ತುಂಬ ಒಳ್ಳೆಯದು. ಸಾಕಷ್ಟು ನೀರನ್ನು ಕುಡಿದಿರಬೇಕಾಗತ್ತೆ. ಚೆನ್ನಾಗಿ ವಿಶ್ರಾಂತಿಯನ್ನು ಪಡ್ಕೊಳ್ಳಿ. ನಿದ್ದೆನ ಚೆನ್ನಾಗಿ ಮಾಡಿರೋದು ತುಂಬ ಒಳ್ಳೆಯದು. ಈ ರೀತಿಯ ಶುದ್ಧೀಕರಣದ ಉದ್ದೇಶ ನಿಮ್ಮ ದೇಹದಲ್ಲಿ ಶಕ್ತಿಯ ಸರಾಗವಾದಂತಹ ಸಂಚಾರವನ್ನು ಉಂಟು ಮಾಡೋದಾಗಿರುತ್ತೆ. ಇದರಿಂದ ನೀವು ಸುಲಭವಾಗಿ ದೀಕ್ಷಿತರಾಗ್ಬೋದು ಮತ್ತು ನಿಮಗೆ ವಿಭಿನ್ನವಾದಂತಹ ಅನುಭವಗಳಾಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ನೀವು ಅಟ್ಯೂನ್ಮೆಂಟ್ಗಾಗಿ ತಯಾರಾಗ್ತಿರುವಂತಹ ಈಗ ಹೇಳಿದ ಮಾರ್ಗಸೂಚಿಗಳಿಗೆ ಕಟ್ಟುನಿಟ್ಟಾಗಿ ಅಂಟುಕೊಳ್ಳೋದು ಅನಿವಾರ್ಯ ಅಲ್ಲ. ಸಾಧ್ಯವಾದಷ್ಟು ಮಟ್ಟಿಗೆ ಇದನ್ನು ಅನುಸರಿಸೋದಕ್ಕೆ ಪ್ರಯತ್ನ ಮಾಡೋದು ಒಳ್ಳೆಯದು. ಇದರಿಂದ ನೀವು ಒಂದು ಉದಾತ್ತವಾದಂತಹ ಆಧ್ಯಾತ್ಮಿಕವಾದಂತಹ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಅನುಭವದ ಜೊತೆಗೆ ಅದರ ಮೇಲೆ ಶ್ರದ್ಧೆ, ಗೌರವ ಕೂಡ ಉಂಟಾಗೋದ್ರಿಂದ ನಿಮ್ಮ ಸುಪ್ತ ಮನಸ್ಸು ಈ ದೀಕ್ಷಾ ಪ್ರಕ್ರಿಯೆಯನ್ನು ತುಂಬ ಸುಲಭವಾಗಿ ಸ್ವೀಕಾರ ಮಾಡುತ್ತೆ. ರೇಕಿ ಅಟ್ಯೂನ್ಮೆಂಟ್ ಪಡ್ಕೊಂಡಂತಹ ನಂತರ ಕೆಲವರಿಗೆ ಯಾವಾಗಲೂ ಒಂದು ಅನುಮಾನ ಇರುತ್ತೆ, ರೇಕಿ ದೀಕ್ಷೆ ನನಗೆ ಕೆಲಸ ಮಾಡಿದೆಯಾ, ದೀಕ್ಷೆನೋ ಕೊಟ್ಟರು, ಅದು ನನಗೆ ರೇಕಿ ನಾನು ಅಟ್ಯೂನ್ ಆಗಿದ್ದೀನಾ, ಅದು ನನಗೆ ಹೆಂಗೆ ಗೊತ್ತಾಗುತ್ತೆ ಅನ್ನುವಂಥ ಒಂದು ಪ್ರಶ್ನೆ. ರೇಕಿ ದೀಕ್ಷೆ ಪಡೆಯೋದು ಪ್ರತಿಯೊಬ್ಬರ ವೈಯಕ್ತಿಕ ಅನುಭವ ಇದು, ಮತ್ತು ಇಬ್ಬರು ವಿದ್ಯಾರ್ಥಿಗಳ ಅನುಭವ ಒಂದೇ ರೀತಿ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ದೀಕ್ಷೆ ಸಮಯದಲ್ಲಿ ಎಷ್ಟೋ ಜನರು ಬೇರೆ ಬೇರೆ ರೀತಿಯಾದಂತಹ ಸಂವೇದನೆಗಳನ್ನು ಅನುಭವಿಸ್ತಾರೆ ಮತ್ತು ಎಷ್ಟೋ ಜನರಿಗೆ ಯಾವ ಅನುಭವ ಕೂಡ ಆಗದೇನೂ ಇರ್ಬೋದು. ಇದು ಎರಡೂ ಕೂಡ ಸರಿಯೇ.
ಕೆಲವರಿಗೆ ಒಂದು ಶಾಂತತೆ ಉಂಟಾಗ್ಬೋದು, ಜುಮ್ ಎನ್ನುವಂತಹ ಒಂದು ಅನುಭವ ಆಗ್ಬೋದು, ಶಾಖ ಒಂದು ಉಷ್ಣತೆ ಉಂಟಾಗ್ಬೋದು, ಅಥವಾ ಒಂದು ತಣ್ಣಗಿರುವಂತಹ ವಿಭಿನ್ನವಾದಂತಹ ಸಂವೇದನೆಗಳನ್ನು ಈ ದೀಕ್ಷೆ ಸಮಯದಲ್ಲಿ ಅನುಭವಿಸುವಂಥ ಚಾನ್ಸಸ್ ಇರುತ್ತೆ. ಹಲವರಿಗೆ ವಿಶೇಷ ರೀತಿಯಾದಂತಹ ಗಂಟೆಯ ಧ್ವನಿಗಳು, ಹಕ್ಕಿಯ ಚಿಲಿಪಿಲಿ ಮೊದಲಾದಂತಹ ಸೂಕ್ಷ್ಮ ಧ್ವನಿಗಳನ್ನ ಕೇಳಿಸ್ಬೋದು. ಮತ್ತು ಕೆಲವರಿಗೆ ಯಾವುದೋ ರೀತಿಯಾದಂತಹ ಸುಗಂಧದ ಅನುಭವ ಆಗ್ಬೋದು. ಮತ್ತು ಕೆಲವರಿಗೆ ತಮಗಿಷ್ಟವಾದಂತಹ ದೈವಗಳು ಅಥವಾ ವಿಶೇಷವಾದ ಬಣ್ಣಗಳು ಅಥವಾ ಚಿತ್ರಗಳು ಕಾಣಿಸ್ಕೋಬೋದು. ಕೆಲವರಿಗೆ ತಮ್ಮ ಅಂತಃಶಕ್ತಿ ಮಟ್ಟದಲ್ಲಿ ಶಕ್ತಿ ಹೆಚ್ಚಾದಂತಹ ಅನುಭವವನ್ನು ಕಾಣಿಸ್ಬೋದು. ಕೆಲವರಿಗೆ ಮನಸ್ಸು ಹೆಚ್ಚು ಸ್ಪಷ್ಟವಾಗಿರುವ ಹಾಗೆ ಮತ್ತು ಒಂದು ಕಡೆ ಕೇಂದ್ರೀಕೃತ ಆಗಿರುವಂತಹ ಅನುಭವ ಉಂಟಾಗ್ಬೋದು. ತಾವು ಬ್ರಹ್ಮಾಂಡಕ್ಕೆ ಬಲವಾದ ಸಂಪರ್ಕವನ್ನು ಹೊಂದಿರುವಂತಹ ಭಾವನೆ ಉಂಟಾಗ್ಬೋದು. ಮತ್ತು ಕೆಲವರಿಗೆ ಇದ್ಯಾವುದರ ಅನುಭವ ಕೂಡ ಆಗದೇ ಇರಬಹುದು. ಏಕೆಂದರೆ ರೇಕಿ ದೀಕ್ಷೆ ತಗೊಂಡಾಗ ಯಾವುದೇ ಅನುಭವ ಆಗಬೇಕನ್ನುವಂಥ ಯಾವ ನಿಯಮ ಕೂಡ ಇಲ್ಲ. ರೇಕಿ ದೀಕ್ಷೆ ಪಡ್ಕೊಂಡ ತಕ್ಷಣ ನಿಮ್ಮ ಕೈಗಳಲ್ಲಿ ಶಕ್ತಿಯ ಹರಿವಿಕೆ ಮತ್ತು ಶಕ್ತಿಯ ಹೆಚ್ಚಳವನ್ನು ಕೂಡ ನೀವು ಪ್ರಾಕ್ಟಿಕಲ್ ಆಗಿ ನೋಡ್ಬೋದು. ಕೆಲವರಿಗೆ ಒಂದು ಅನುಮಾನ ಇರುತ್ತೆ, ನಾನು ಬಹಳ ಹಿಂದೆ ರೇಕಿ ದೀಕ್ಷೆನ ತಗೊಂಡಿದ್ದೀನಿ ಮತ್ತು ಈಗ ಅದನ್ನು ಅಭ್ಯಾಸ ಮಾಡ್ತಾ ಇಲ್ಲ, ಈಗ ನಾನು ಅಭ್ಯಾಸವನ್ನು ಮತ್ತೆ ಪ್ರಾರಂಭ ಮಾಡ್ಬೋದಾ ಅಥವಾ ಮತ್ತೆ ಇನ್ನೊಂದು ಸರಿ ನಾನು ದೀಕ್ಷೆ ತಗೋಬೇಕಾ ಅನ್ನೋಂಥದ್ದು. ರೇಕಿ ದೀಕ್ಷೆ ಅನ್ನೋದು ಒಂದು ಸಾರಿ ನೀವು ತಗೊಂಡ್ರೆ ಜೀವನ ಪರ್ಯಂತ ಇರುತ್ತೆ. ನೀವು ಒಮ್ಮೆ ದೀಕ್ಷೆ ಪಡೆದಿದ್ದು ಅಭ್ಯಾಸವನ್ನು ನಿಲ್ಲಿಸಿದರೆ ಮತ್ತೆ ಯಾವಾಗ ಬೇಕಾದರೆ ಅಭ್ಯಾಸವನ್ನು ಪುನರಾರಂಭ ಮಾಡ್ಬೋದು. ಒಂದು ವೇಳೆ ನೀವು ಒಂದನೇ ದೀಕ್ಷೆ ಪಡೆದಿದ್ದು ಅಭ್ಯಾಸ ನಿಲ್ಲಿಸಿದ್ದು ಎರಡನೇ ದೀಕ್ಷೆ ಪಡ್ಕೋಬೇಕು ಅನ್ನುವಂತಹ ಒಂದು ಭಾವನೆಯಲ್ಲಿದ್ದರೆ ಒಂದು ತಿಂಗಳ ಕಾಲ ಮತ್ತೆ ಒಂದನೇ ಡಿಗ್ರಿಲಿ ಏನು ಕಲ್ತಿದ್ದೀರಿ ಅದನ್ನು ನಿರಂತರವಾಗಿ ಅಭ್ಯಾಸ ಮಾಡಿ ನಂತರ ಎರಡನೇ ಪದವಿಗೆ ನೇರವಾಗಿ ನೀವು ಎರಡನೇ ಪದವಿಯನ್ನು ಪಡ್ಕೋಬೋದು. ಒಂದು ವೇಳೆ ಯಾವಾಗಲೂ ದೀಕ್ಷೆಯನ್ನು ಪಡ್ಕೊಂಡು ನಮಗೆ ಅಭ್ಯಾಸದ ಕ್ರಮ ಮರ್ತು ಹೋಗಿದೆ ಅನಿಸಿದರೆ ಮತ್ತೆ ಇನ್ನೊಮ್ಮೆ ದೀಕ್ಷೆ ಪಡ್ಕೋಬೇಕು ಅಂತ ನಿಮಗೇನು ಅನಿಸಿದರೆ ಖಂಡಿತವಾಗಿ ನೀವು ಮತ್ತೊಮ್ಮೆ ದೀಕ್ಷೆಯನ್ನು ಪಡ್ಕೋಬೋದು. ಅದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪು ಕೂಡ ಇಲ್ಲ. ಕೆಲವೊಮ್ಮೆ ನಿರಂತರ ಅಭ್ಯಾಸ ಮಾಡ್ತಿದ್ರೂ ಕೂಡ ನಿಮಗೆ ಶಕ್ತಿಯ ಹರಿವಿಕೆ ಅನುಭವಕ್ಕೆ ಬರದೇ ಇದ್ದರೆ ಮತ್ತು ನಿಮ್ಮ ಬೇಡಿಕೆಗಳು ಏನಕ್ಕೋಸ್ಕರ ನೀವು ರೇಖಿ ಮಾಡ್ತಿದ್ರೆ ಆ ಬೇಡಿಕೆಗಳು ಈಡೇರ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ರೇಖಿ ಗುರುಗಳನ್ನ ಸಂಪರ್ಕ ಮಾಡಿ ಮತ್ತೊಮ್ಮೆ ನೀವು ಹೀಲಿಂಗ್ ದೀಕ್ಷೆ ಅನ್ನುವಂಥ ಒಂದು ದೀಕ್ಷೆ ಪ್ರಕ್ರಿಯೆಗೆ ಒಳಗಾಗಿ ನೀವು ಆ ದೀಕ್ಷೆಯನ್ನು ಪಡ್ಕೋಬೇಕಾಗತ್ತೆ. ಆ ನಂತರ ನಿಮ್ಮಲ್ಲಿ ನಿಂತು ಹೋಗಿರುವಂತಹ ರೇಖಿ ಶಕ್ತಿ ಮತ್ತೊಮ್ಮೆ ಹರಿಯೋದು ನಿಮ್ಮ ಗಮನಕ್ಕೆ ಬರುತ್ತೆ. ಇನ್ನು ಕೆಲವರಿಗೆ ನೇರವಾಗಿ ದೀಕ್ಷೆ ಪಡೆಯೋದು ಒಳ್ಳೆಯದು ಅಥವಾ ಆನ್ಲೈನಲ್ಲಿ ದೀಕ್ಷೆ ಪಡೆಯೋದು ಒಳ್ಳೆಯದು ಅನ್ನುವಂಥ ಒಂದು ಗೊಂದಲ ಇದೆ.
ಈ ಆನ್ಲೈನಲ್ಲಿ ದೀಕ್ಷೆ ತಗೊಂಡ್ರೆ ಸರಿಯಾಗಿ ಕೆಲಸ ಮಾಡುತ್ತೋ ಇಲ್ವೋ ಅನ್ನುವಂಥ ಒಂದು ಅನುಮಾನ ಕೂಡ ಇದೆ. ನಿಜ ಹೇಳಬೇಕಂದ್ರೆ ಆನ್ಲೈನ್ ದೀಕ್ಷೆ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ವೇಳೆ ನೀವು ಪ್ರಯಾಣ ಮಾಡೋಕ್ಕೆ ಸಾಧ್ಯತೆ ಇಲ್ಲದೇ ಇರುವಂತಹ ಪಕ್ಷದಲ್ಲಿ, ಬಹಳ ದೂರ ಇರೋರಾಗಿದ್ದರೆ ಅಥವಾ ನಿಮಗೆ ದೈಹಿಕವಾಗಿ ಪ್ರಯಾಣ ಮಾಡೋಕ್ಕಾಗದೇ ಇರುವಂಥ ಪಕ್ಷದಲ್ಲಿ, ನಿಮ್ಮ ಗುರುಗಳಿಂದ ನೀವು ಬಹಳ ದೂರ ಇದ್ದಾಗ ಖಂಡಿತವಾಗಿ ದೂರದ ದೀಕ್ಷೆಯನ್ನು ಖಂಡಿತ ಪಡ್ಕೋಬೋದು ನೀವು. ಆದರೆ ನೇರವಾಗಿ ಗುರುಗಳ ಮುಖಾಂತರ ದೀಕ್ಷೆ ತಗೊಳ್ಳುವಂತಹ ಅವಕಾಶ ಇದ್ದರೆ ಖಂಡಿತವಾಗಿ ನೇರ ದೀಕ್ಷೆಗೆ ಪ್ರಾಮುಖ್ಯತೆಯನ್ನು ಕೊಡಿ. ನೇರವಾಗಿ ನಿಮ್ಮ ಗುರುಗಳನ್ನ ಭೇಟಿಯಾದಾಗ ನಿಮಗೆ ಸಿಗುವಂತಹ ಎನರ್ಜಿ ಖಂಡಿತ ನಿಮಗೆ ಆನ್ಲೈನಲ್ಲಿ ಸಿಗೋದಿಲ್ಲ. ನೇರವಾಗಿ ಭೇಟಿಯಾಗಿ ದೀಕ್ಷೆ ಪಡೆದಾಗಲೇ ನೀವು ಗುರುಗಳಿಗೆ ನೇರವಾಗಿ ಸಂಪರ್ಕಿತರಾಗೋದಕ್ಕೆ ಸಾಧ್ಯತೆ ಇರುತ್ತೆ. ಆದ್ದರಿಂದ ನೀವು ಸಮಯವನ್ನು ಕೊಡಬೇಕಾಗತ್ತೆ. ಜೊತೆಗೆ ಈ ದೀಕ್ಷಾ ಪ್ರಕ್ರಿಯೆ ಅನ್ನೋದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಬೇಕು. ಆಗಲೇ ನೀವು ನೇರ ಕಾರ್ಯಾಗಾರದಲ್ಲಿ ಭಾಗವಹಿಸೋಕ್ಕಾಗುತ್ತೆ. ಯಾಕಂದರೆ ನಾವು ಪ್ರಯಾರಿಟಿ ಇಲ್ಲದೆ ಇದ್ದಾಗ ಏನು ಮಾಡುತ್ತೆ, ನಮಗೆ ರೇಕಿ ದೀಕ್ಷೆ ಇವತ್ತಿದೆ, ಇನ್ಯಾವಾಗಾರು ಬರೋಣ, ಯಾಕಂದರೆ ಯಾರ್ದೋ ಪಕ್ಕದ ಮನೆಯವ್ರದ್ದೊಂದು ಮದುವೆ ಇದೆ, ಅಲ್ಲಿ ಹೋಗಬೇಕಾಗಿರುತ್ತೆ. ನಿಮಗೆ ಪ್ರಯಾರಿಟಿ ರೇಕಿ ದೀಕ್ಷೆ ರೇಖೆಯಾಗಿದ್ದಾಗ ನೀವು ಬೇಕಾದರೆ ಬೇರೆ ವಿಷಯಗಳನ್ನ ಅವಾಯ್ಡ್ ಮಾಡೋಕ್ಕಾಗತ್ತೆ. ಆದ್ದರಿಂದ ಪ್ರಯಾರಿಟಿ ಯಾವುದು ಅನ್ನೋದನ್ನು ನೋಡ್ಕೊಳ್ಳಿ, ರೇಖೆಗೆ ಪ್ರಯಾರಿಟಿ ಕೊಡಿ. ಇಷ್ಟು ವಿಷಯನ ನಿಮ್ಮ ಜೊತೆಗೆ ಹಂಚ್ಕೋಬೇಕಾಗಿತ್ತು ನಾನು. ನಿಮಗೆ ಈ ವಿಡಿಯೋ ಉಪಯುಕ್ತ ಅಂತ ಅನಿಸಿದರೆ ಇದನ್ನು ನಿಮ್ಮ ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಳಿ. ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮಗೇನಾದ್ರು ಅನುಮಾನಗಳಿದ್ದರೆ ಖಂಡಿತವಾಗಿಯೂ ಕಮೆಂಟ್ ಮೂಲಕ ತಿಳಿಸಿ. ಇಂತಹ ಆಧ್ಯಾತ್ಮಿಕ ವಿಷಯಗಳಲ್ಲಿ ನಿಮಗೆ ಆಸಕ್ತಿ ಇದ್ದರೆ, ಈ ಒಂದು ಅತೀಂದ್ರಿಯ ವಿಜ್ಞಾನದ ಬಗ್ಗೆ ನಿಮಗೇನಾದ್ರು ಬಹಳ ಕುತೂಹಲ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ. ನಾನು Ravi, Reiki master, hypnotist, numerologist. ಧನ್ಯವಾದ.